ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತೀರಾ ಆಕಾಶ್ ಪಾಟೀಲ್. ಇವತ್ತಿನ ಕ್ಲಾಸಲ್ಲಿ ಬಿ ಐದನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ ಡೆವಲಪ್ಮೆಂಟ್ ಎಕನಾಮಿಕ್ ಅಭಿವೃದ್ಧಿ ಅರ್ಥಶಾಸ್ತ್ರ. ಇದರಲ್ಲಿ ಏನಪ್ಪ ಅಂತಂದ್ರೆ ವೆರಿ ಇಂಪಾರ್ಟೆಂಟ್ ಆದಂಥ ಕ್ವಶನ್ಸ್ಗಳು, ಒಂದು ಅಂಕದ ಪ್ರಶ್ನೆಗಳು ಯಾವ ರೀತಿಯಾದಂಥ ಈ ಒಂದು ಎಕ್ಸಾಮಿನೇಷನ್ ಬರ್ಬೋದು ಅಂತಕ್ಕಂಥದ್ದು ನಾವು ಇವತ್ತಿನ ಕ್ಲಾಸಲ್ಲಿ ನಾವು ತಿಳಿದುಕೊಳ್ಳೋಣ ಬನ್ನಿ. ಮೊದಲನೇ ಪ್ರಶ್ನೆ, ಆರ್ಥಿಕ ಅಭಿವೃದ್ಧಿಯನ್ನು ವ್ಯಾಖ್ಯಾನಿಸಿರಿ ಅಂತಕ್ಕಂಥದ್ದು ಒಂದು ಅಂಕದ ಕೇಳ್ಬೋದು. ಎರಡು, ಜಿ ಎನ್ ಪಿಯನ್ನು ವಿಸ್ತರಿಸಿರಿ. ಮೂರು, ಪಿ ಕ್ಯೂ ಎಲ್ ಐಯನ್ನು ವಿಸ್ತರಿಸಿರಿ. ನಾಲ್ಕನೇ ಪ್ರಶ್ನೆ, ಎಚ್ ಡಿ ಐಯನ್ನು ವಿಸ್ತರಿಸಿರಿ. ಇನ್ನು ಐದನೆಯ ಪ್ರಶ್ನೆ, ಎಚ್ ಪಿ ಐಯನ್ನು ವಿಸ್ತರಿಸಿರಿ. ಆರು, ಅಸಮಾನತೆಯ ಅರ್ಥವನ್ನು ನೀಡಿರಿ. ಏಳು, ಬಡತನದ ಅರ್ಥ ನೀಡಿರಿ. ಎಂಟು, ಜಿ ಸಿ ಐಯನ್ನು ವಿಸ್ತರಿಸಿರಿ. ಒಂಬತ್ತು, ಗಿನಿ ಸಹಕರ್ತೃ ಎಂದರೇನು? ಹತ್ತನೇ ಪ್ರಶ್ನೆ, ಯು ಎನ್ ಡಿ ಪಿಯನ್ನು ವಿಸ್ತರಿಸಿರಿ. ಇನ್ನು ಹನ್ನೊಂದನೆಯ ಪ್ರಶ್ನೆ, ಎಂ ಪಿ ಐಯನ್ನು ವಿಸ್ತರಿಸಿರಿ. ಹನ್ನೆರಡು, ಆರ್ಥಿಕ ಹೆಚ್ಚುವರಿ ಎಂದರೇನು? ಹದಿಮೂರು, ಬಂಡವಾಳಶಾಹಿ ಸಂಗ್ರಹಣೆಯ ಸಾಮಾನ್ಯ ನಿಯಮ ಎಂದರೇನು? ಹದಿನಾಲ್ಕು, ವಾಸ್ತವಿಕ ಬರವಣಿಗೆಯ ದರದ ಅರ್ಥ ನೀಡಿರಿ. ಇನ್ನು ಹದಿನೈದು, ದ್ವಿವಲಯ ಆರ್ಥಿಕತೆಯ ಮಾದರಿ ಎಂದರೇನು? ಹದಿನಾರು, ಸಮತೂಕ ಬೆಳವಣಿಗೆಯ ಅರ್ಥವನ್ನು ನೀಡಿರಿ. ಹದಿನೇಳು, ಬಂಡವಾಳ ಉತ್ಪನ್ನ ಅನುಪಾತ ಎಂದರೇನು? ಹದಿನೆಂಟು, ಉತ್ಪಾದನೆ ತಂತ್ರದ ವಿಧಗಳನ್ನು ಬರೆಯಿರಿ. ಹತ್ತೊಂಬತ್ತು, ಆರ್ಥಿಕ ಅಭಿವೃದ್ಧಿಯ ಮಾಪನದ ಸಾಧನಗಳು ಯಾವುವು? ಇಪ್ಪತ್ತು, ಸುಸ್ಥಿರ ಅಭಿವೃದ್ಧಿ ಎಂದರೇನು? ಇಪ್ಪತ್ತು ಕ್ವಶನ್ ಏನಪ್ಪ ಅಂತಂದ್ರೆ ವೆರಿ ಇಂಪಾರ್ಟೆಂಟ್ ಆದಂಥ ಕ್ವಶನ್ಸ್ ಆಗಿರ್ತವೆ. ಇದರಲ್ಲಿ ಏನಪ್ಪ ಅಂತಂದ್ರೆ ಫಿಕ್ಸ್ ಆಗಿ ಬೀಳುವಂಥ ಕ್ವಶನ್ಗಳ ಸಂಭವನೀಯ ಪ್ರಶ್ನೆಗಳು ಹೆಚ್ಚಾಗಿರ್ತೈತಿ. ಇಷ್ಟು ಏನಪ್ಪ ಅಂತ ಓದ್ಕೊಂಡು ಹೋಗಿದ್ದೀರಪ್ಪ ಅಂತಂದ್ರೆ ನಿಮ್ಗೆ ಇದರಲ್ಲಿ ಏನಂದ್ರೆ ಹತ್ತು ಪ್ರಶ್ನೆಗಳು ನಿಮ್ಗೆ ಫಿಕ್ಸ್ ಆಗಿ ಬರುವಂಥ ಕ್ವಶನ್ಸ್ಗಳು ಹೆಚ್ಚಾಗಿರ್ತೈತಿ. ಇಷ್ಟನಂದ್ರೆ ಈ ಒಂದು ಅಭಿವೃದ್ಧಿ ಅರ್ಥಶಾಸ್ತ್ರ ಡಿ ಎಸ್ ಸಿ ಟೆನ್ನಲ್ಲಿ ಬರುವಂತಹ ವೆರಿ ಇಂಪಾರ್ಟೆಂಟ್ ಆದಂಥ ಒಂದು ಅಂಕದ ಪ್ರಶ್ನೆಗಳಾಗಿರ್ತವೆ. ಇಷ್ಟೇನಪ್ಪ ಅಂತಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂಥ ಮಾಹಿತಿ. ಇದೇ ರೀತಿ ಪ್ರತಿದಿನ ವಿಡಿಯೋಗಳು ನೋಡ್ಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕೋ ವಿಡಿಯೋ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ, ಬಿ ಎ ಐದನೇ ಸೆಮಿಸ್ಟರ್ದು ಯಾವುದಾದ್ರು ನೋಟ್ಸ್ಗಳು ಪಿ ಡಿ ಎಗಳು ಬೇಕಾದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಟೆಲಿಗ್ರಾಮ್ ಲಿಂಕ್ ಹಾಕಿರ್ತೇವೆ, ಅಲ್ಲಿ ಹೋಗಿ ಜಾಯ್ನ್ ಆದ್ರಪ್ಪ ಅಂತಂದ್ರೆ ನಿಮಗೆ ಬೇಕಾಗೋ ನೋಟ್ಸ್ಗಳು ದೊರೆಯುತ್ತವೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.